ಅದಕ್ಕೆ ನಿಮ್ಗೆ ಹಿಂಗೈತಿ, ನೀವು Managundi ಮಠಕ್ಕೆ ಹೋಗ್ರಿ ಅಂದ್ರೆ ಅಲ್ಲಿಂದ ಇಲ್ಲಿ ಕಳ್ಸಿದ್ರು. ಇಲ್ಲಿ ಬಂದೆ ಅಪ್ಪರ ಕಡೆ. ನೋಡ್ರಿ, ಇಲ್ಲೇ ಎಷ್ಟು ದಿನ ಅಂದ್ರೆ ಒಂದನೇ ದಿನ ಬಂದೆ. ಅವರು ನೋಡಿದವ್ರು ಅಂದ್ರು, ಶರಣರ ನೀವು ಇಲ್ಲೇ ಉಳೀರಿ 3 ದಿನ, ಮ್ಯಾಲೆ ರೂಮ್ ಇದ್ದು. ಮರನೇ ದಿನ ಮುಂಜಾನೆ ಲಟ್ ತಮ್ಗೆ ತುಂಬ ಬಿಸಿನೀರು ತೊಗೊಂಡು ಕುಂತ್ರು. ನಾನು ಇದ್ಯಾಕೆ ತಂದಾರ ಇವರು ಅಂದ್ರೆ ಒಂದು ಗ್ಲಾಸ್ನಾಗ ಕೊಟ್ರು. ಮೊದಲು ಕೊಟ್ಟು ಒಂದು ಗ್ಲಾಸ್ ಕುಡಿಬೇಕಾದ್ರೆ ಅದು ಏನು ಅವು ಹೆಂಗೆ ಕುಡಿದ್ನೋ ದೇವ್ರ ಬಲ್ಲ. ನನ್ನ ಮುಖ ಅಪ್ಪಾರಿಗೆ ಕಾಣೋದಿಲ್ಲ ಅನ್ನೋದು ಚಲೋ, ಇಲ್ಲಾಂದ್ರೆ ಅವ್ರ ಮುಂದೆ ನೀರು ಕುಡಿಸೋದ ಬಿಡ್ತಿದ್ರು ಏನೋ. ಕಡೆಗೆ ಅಲ್ಲಿಂದ ಅವ್ರ ಕುತ್ತಿಗೆ ಮೇಲೆ ಕೈ ಇಟ್ಟ, ಚಂಡ್ರೆ ಆ ಚರ್ಗಿ ಪೂರಾ ಕುಡೀರಿ ಅಂತ ಕುಡಿಸೇ ಬಿಟ್ರು. ಅಲ್ಲಿಂದ ಓಡಿ ಹೋದೆ. ಅಲ್ಲಿಂದ ನೋಡಿ 2-3 ದಿನ ಇಲ್ಲಿ ಉಳಿದು. ಅವಾಗ ಅವ್ರು ನನ್ನ ಹೊಳ ಮಳಿ ಫೋನ್ ಬರ್ತಿದ್ರು. ಯಾಕಂದ್ರೆ ನಾನು 4-5 ಅಂಗಡಿ ಇದ್ದು ರೀ ಅವಾಗ ಎಲ್ಲೇ CBT ಒಳಗೆ. ಅಲ್ಲಿಂದ ಇಲ್ಲಿ ಹೊಸ ಟವರ್ 2008ರಾಗ ತೊಗೊಂಡೇವಿ, 2010ರಾಗ ಓಪನಿಂಗ್ ಮಾಡೇವಿ. ಆದ್ರೆ ಅವ್ರಿಗೆ ನಮ್ಗೆ ಕೂಡಾಕ ಒಂದು ಸಂಪರ್ಕ ನೋಡ್ರಿ. ಅಲ್ಲಿಂದ ಅವ್ರು ಏನಂದ್ರು, ನೋಡ್ರಿ ನಿಮ್ಗೆ ಇದು ಭಾಳ ಐತಿ ಜವಾಬ್ದಾರಿ, ನೀವು ಮನೆಗೆ ಹೋಗಿ ಆದರೂ ಇದನ್ನು ಕಂಟಿನ್ಯೂ ಮಾಡಿರಿ ಅಂತ. ಅವಾಗ ಬೇರೆ ಏನಿಲ್ಲ, ಮುಂಜಾನೆನೂ ಜ್ಯೂಸು, ಮಧ್ಯಾಹ್ನ ಜ್ಯೂಸು, ರಾತ್ರಿನೂ ಜ್ಯೂಸು, ನಿಂಬೆಹಣ್ಣು, ಪಾನಕ, ನೀರು, ಆಮೇಲೆ ಜೇನುತುಪ್ಪ, ಇವು 3 ಕುಡಿಸಿದ್ರು. ಮನೆಗೆ ಹೋಗಿ ನಾ ಬಿಡಲೇ ಇಲ್ಲ. ಒಮ್ಮೆ ಹೇಳ್ಯಾರ ಅಂದ್ಮೇಲೆ ಅದ್ರ ಮೇಲೆ ನಮ್ಗೆ ಇಟ್ಟು ನಾವು ಮಾಡ್ಬೇಕಲ್ಲ. 21 ದಿನ ಮನ್ಯಾಗ ಮಾಡಿದ್ವಿ. ಅಲ್ಲಿಂದ ಕಂಟಿನ್ಯೂ ವೀಕ್ಲಿ ಒನ್ ಟೈಮು ಉಪವಾಸ ಮಾಡ್ಕೊತ ಬಂದೆ. ಅಲ್ಲಿಂದ ಎಷ್ಟಾತ್ರಿ, 86 ಕಿಲೋ ಇದ್ದ ನಾವು 74 ಅಂದರೆ ಇದ್ರ ಅರ್ಥ ಏನು, ಇವ್ರ ಕಡೆ ಇದು ಗುಳಿಗೆ ಇಲ್ಲ, ಔಷಧಿ ಇಲ್ಲ, ಏನಿಲ್ಲ, ಬರೀ ನೀರು ಕುಡಿಸಿ ರಿಕವರ್ ಮಾಡಿದ್ರು. ಅವಾಗ ನನಗೆ ಇವ್ರ ಬಗ್ಗೆ ಒಂದು ನಂಬಿಕೆ. ಅದ್ರ ಮೇಲೆ 2013ರಾಗ ಮೋದಿ ಅವ್ರಿಗೆ ಸರ್ ಭೇಟಿ ಆದಪ್ಪ. ಎಷ್ಟಂದ್ರೆ ಅವರು PM CMಗೆ 5 ನಿಮಿಷ ಟೈಮ್ ಇರ್ತದೆ. ಇವ್ರ ಜೊತೆ 45 ನಿಮಿಷ ಮಾತಾಡ್ಯಾರ. ಮಾತಾಡಿ 2013ರಾಗ ಒಂದು ಪೇಪರ್ನಾಗ ಇವ್ರು ಬರೆದು, ಇವರು ಭಾರತಕ್ಕೆ ದಕ್ಕಿದ ಪುರುಷ ಸಿಂಹ, ಮುಂದಿನ ಪ್ರಧಾನಮಂತ್ರಿಗಳು ಇವರೇ ಆಗ್ತಾರಂತೇಳಿ 2013ರಾಗ ಹೇಳಿ ಆ ಪೇಪರ್ ಕಟಿಂಗ್ ಇನ್ನೂ ನಾ ಅಂಗಡಿಯಾಗ ಇಟ್ಟೆ. ಅಲ್ಲಿಂದ ಈ 14ರಾಗ ಅವರು PM ಆಗೇ ಬಿಟ್ರು. ಈಗ ಇನ್ನೂ ಕಂಟಿನ್ಯೂಟ್ ಅದ, ಇನ್ನೂ 29ರ ಮಟ್ಟ ಆತೆ ಕಂಟಿನ್ಯೂಟ್ ಅದ. ಅಂದರೆ ಇದೇನಾಕೈತಿ, ಕೆಲವು ಸಲ ಇವ್ರ ಬಗ್ಗೆ ನಾ ಭಾಳ ನೋಡ್ತೀನಿ. ಹೆಂಗೆ ಎಷ್ಟೋ ಕಡೆ ಸ್ವಾಮಿಗಳ ಕಡೆ ಹೋಗ್ತೀವಿ. ಈಗ ನಮ್ದು ಮೂಲ ನಾ ಹುಟ್ಟಿದ್ದು ಎಡಬಲ ಸಣ್ಣ ಇದ್ದಾಗ ದೇವ್ರೊಬ್ಬಳ್ಳಿ. ದೇವ್ರೊಬ್ಬಳ್ಯಾಗ ನಾಗಭೂಷಣ ಶಿವಗಳಂತಿದ್ರು. 122 ವರ್ಷ ಆಯ್ತು ದೇವ್ರು. ಅವ್ರಿಗೆ ಏನೇನೋ ತೊಂದರೆ ಇದ್ದಿದ್ದಿಲ್ಲ. ಲಾಸ್ಟಿಗೆ ಬರೀ 7-8 ದಿನ ಆಚಾರ ಇದ್ದಾಗ ಧಾರವಾಡಕ್ಕೆ ಕರ್ಕೊಂಡೋಗಿ ಇರ್ಕಲ್ ಡಾಕ್ಟ್ರ್ ತೋರಿಸಿ ನಮ್ಮ ಮನ್ಯಾಗ ಇಟ್ಕೊಂಡೆ. ಅಲ್ಲಿಂದ ದೇವ್ಬಿಟ್ಟ ಇಲ್ಲಿ ಬಂದೆ. ಅವ್ರ ಗದ್ಗೆ ಮಾಡೇವಿ, ಏನೋ ಮಾಡೇವಿ. ಅದು ಇವರು ಇಲ್ಲಿ ಕೂಡಿದ್ರ ಖರೆ, ನನಗೆ ಇವ್ರ ಬಗ್ಗೆ ಏನು ಕಾಳಜಿ, ಅದೇನು ಬರೆದ್ರು 14ರಾಗ ಅವ್ರು ಇದ.
ಆ ನಂತರ ಇವ್ರ ಕಡೆ ಕೆಲವು ಕಾಯಕ ಅದು, ಇದು ಕೊಡ್ರಿ ಅದು ಕೊಡ್ರಿ, ನೀವು ಇದನ್ನು ಮಾಡ್ರಿ ಅಂತಂದು ನಾನು ಕೇಳಿಲ್ಲ. ಈಗ ಈ ಒಂದು 2-3 ವರ್ಷದ ಹಿಂದೆ ಇವರಂದ್ರು, ಇಲ್ಲ ನಿಮ್ಗೆ ಏನಾರ ಹಂಗೆ ಕೊಡೋದಿತ್ತಂದ್ರೆ ಸಮರ್ಥ ನಮ್ಮ ಸಂಸ್ಥೆ ಕೊಡ್ರಿ ಅಂತ. ಅಲ್ಲಿ ನಾನು ನೋಡಿದ್ದಿಲ್ಲ ಅದನ್ನು, ಯಾವ ನಮ್ಮ ಧಾರವಾಡದಾಗ ಐತಿ ಖರೆ. ಅಲ್ಲೇ ಹೋದೆ, 40 ಹೆಣ್ಣು ಹುಡುಗರು ಪೂರ್ತಿ ಕುರುಡ್ರು, ಕಣ್ಣ ಕಾಣಂಗಿಲ್ಲ, ಎಲ್ಲ ಇದ್ದಾರೆ. ಒಂದು 40-45 ಜನ ಪೂರ್ತಿ ಡಿಸೇಬಲ್. ಅದ್ರ ಬಾಸ್ ಏನದಾರ ಅವರು ಕೂಡ ಕುರುಡ್ರೆ. ಇವರು ದಾರಿ ತೋರಿಸಿದ್ರು. ಇವರು ಅಪ್ಪಾರು ಅದೇ ದಿನ ಮೊನ್ನೆ ಭೇಟಿಯಾಗ್ಯವ್ರಿ ಅಲ್ಲಿ. ಅವ್ರು ಸನ್ಮಾನ ಮಾಡಕ್ಕೆ ಕರೆದ್ರು. ನಾನು ಸನ್ಮಾನ ತೊಗೊಂಡು ನಮ್ಗೆ ಏನು ಮಾಡೋದು, 4 ಮಂದಿ ಆರಾಮ ಆಕ್ಕಾರ. ನನಗೆ ಒಂದೇನಂದ್ರೆ ಕಂಪ್ಯೂಟರ್ ಕಲಿಸ್ತಾರ, ಬೇರೆ ಬೇರೆ ಶಿಕ್ಷಣ ಕೊಡ್ತಾರ ಅಲ್ಲಿ. ಈಗ ಅದು ಕೊಟ್ಟು ಸಾಧಾರಣ ಬೆಂಗಳೂರಾಗ ಜಾಬ್ ಮಾಡೋರು 12 ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ತುಂಬ್ತಾರೆ. ಅಂದರೆ ಅದು ಗ್ರೇಟ್ನೆಸ್. ಆಮೇಲೆ ಅಲ್ಲೇ ಅಂದ್ರೆ ಅಪ್ಪ ನೀವು ಏನಾರು ಕೊಡ್ಸೋದಿದ್ರೆ ಅವ್ರಿಗೆ ಕೊಡ್ಸು. ಈಗ ತಿಂಗಳ ಒಂದು 5,000 ರೂಪಾಯಿದು ಕಿರಾಣಿ ಸಂತಿನ ಕೊಡಿಸ್ತೀನಿ ನಾನು. ಅಂದರೆ ಅದು ಮಹತ್ವ ಅಲ್ಲ, ಆದ್ರೆ ಅವ್ರು ಇವ್ರು ಅಂತ ಇದ್ದಿದ್ದವರು. ಮತ್ತು ನಮ್ಮ ಮನ್ಯಾಗ ಯಾರ್ದಾರು ಹುಡುಗರ್ದು ನಮ್ಮದು ಬರ್ತ್ಡೇ ಇತ್ತಂದ್ರೆ ಅಲ್ಲೇ ಹೋಗ್ತೀವಿ, ಸ್ವೀಟು ಏನಾರು ತೊಗೊಂಡೋಗಿ ಅಲ್ಲಿ ಕುಂತವ್ರಿಗೆ ಎಲ್ಲರಿಗೂ ಕೊಟ್ಟು ಅವ್ರ ಜೋಡಿ ನಾವು ಇದನ್ನು ಮಾಡಿ ಬರ್ತೀವಿ. ಇಂಥವು ರೆಗ್ಯುಲರ್ ನಿಮ್ಗಾದ್ರೂ ಹೇಳ್ತೀನಿ, ಒಂದು ಸಲ ನೋಡ್ರಿ. ಅದೇನು ಸಂಸ್ಥೆ ಐತಿ ಸಮರ್ಥ, ನಮ್ಮ ತಮಿಳ್ನಾಡೊಳಗೆ 3 ಲಕ್ಷ ಹುಡುಗರಿಗೆ ಬಿಸಿ ಊಟ ಕೊಡ್ತಾರೆ ದಿನ. ಪ್ಲಸ್ ಇಲ್ಲೇ ಹಾಲು ಅದು ಅವ್ರು ಕಟ್ಟಿದ್ದು ನೀವು ನೋಡಿಬಿಟ್ರೆ ಅಷ್ಟಿದಾಕಿ. ಆಮೇಲೆ ಎರಡನೇದ್ರಾಗ ನಾವು ಇವರು ಒಂಥರ ಸಮಾನ ಮನಸ್ಕರು ಅಂದರೆ ಅಡ್ಡಿ ಇಲ್ಲ. ಯಾಕಂದ್ರೆ ನಾನು ನೇಚರ್ ಹುಚ್ಚ, ಗಿಡ ಹಚ್ಚಬೇಕು ಗಿಡ ಹಚ್ಚಬೇಕು ಗಿಡ ಹಚ್ಚಬೇಕು, ಕನಸಿನಾಗ ಸುಧಾ ಗಿಡನ ಬರ್ತವೆ. ಸಣ್ಣ ನಾ ಯಾವಾಗ 85ರಾಗ ಅದ್ರ ಸಲ ಲ್ಯಾಂಡ್ ತೊಗೊಂಡೆ ನಿಗದ್ಯಾಗ, 85ರಾಗ ತೊಗೊಂಡು 86ರಾಗ ಬೋರ್ ಹೊಡ್ಸೇನಿ. ಅವ್ರ ಅಪ್ಪಾರ ಹೇಳಿದ್ರು, ಹೊಡಸ್ಪ, ಆದ್ರೆ ಯಾವಾಗಲೂ ನಿನ್ಗೆ ಹೇಳ್ತೀನಿ, ನೀರು ಚಲೋ ಎಲ್ಲ 4 ಮಂದಿ ಜೋಲ ಅಷ್ಟರಲ್ಲಿ ನೀರೇ ಇಲ್ಲ ಅಂತ, ನೀವು ಹೊಡೆಸ್ಬೇಡ್ರಿ ಸುಮ್ಮನೆ ವೇಸ್ಟ್ ಆಕೈತೆ ಅಂತ. ಆದ್ರೆ ಅವ್ರು ನಮ್ಮ ದೊಡ್ಡಪ್ಪಾರು ಹೇಳಿ, ಅವ್ನು ಒಂದಿನ ಚಿಂತೆ ಮಾಡ್ಕೊಂಡು ಕುಂತಿದ್ದೆ ಮಠದಾಗ. ಅವರು ಇದು ಊಟ ಮಾಡ್ಬೇಕಂದ್ರೆ ಊಟನೇ ಸೇರುವ 15 ಎಕರೆ ಹೊಲ ತೊಗೊಂಡೇನಿ, ನೀರೇ ಬೀಳಿಲ್ಲ ಅಂದ್ರೆ ಹೆಂಗೆ ಕಮತ್ಗೆ ನಿಧಿಯಿಂದ ನೀರು ತಂದು ಕುಂತ ಕುಡಿದು ಯಾವಾಗ ಭೂಮಿ ಮಾಡವ ಅಂತ ಹಿಂಗೆ ವಿಚಾರ ಮಾಡತ್ತೇನೆ. ಅವ್ರು ಎದ್ದವ್ರು ಬಂದರು, ಅವ್ರ ಕಣ್ಣು ಕಾಣ್ತಿದ್ದಿಲ್ಲ ಅವ್ರು. ಇವ್ರು ಹಂಗಂದ್ರೆ ವಯಸ್ಸಾಗಿ ನದರ್ ಹೋಗಿತ್ತು. ಕಂಡು ಏನು ತಮ್ಮ ನೀ ಚಿಂತೆ ಮಾಡಾಕತ್ತಿ, ಅಲ್ಲೂ ಸಾಕಷ್ಟು ನೀರು ಅದಾವ, ಅಲ್ಲಿ ಪುಣ್ಯ ಇದ್ದವ್ರಿಗೆ ನೀರು ಬೀಳ್ತಾವ, ಸಿಕ್ಕವ್ರಿಗೆ ಬೀಳುದಿಲ್ಲ ಅಂದ್ರೆ. ನಾ ಇದೇನ್ರಿಪ್ಪ ಅಂದರೆ ನಾವು ಮತ್ತು ಅವ್ರ ಮೇಲೆ ನಮ್ಗೆ ನಂಬಿಕೆ ಇತ್ತು. ಆತ್ ಬಿಡ್ರಿಪ್ಪ, 4 ಮಂದಿ 4 ಜೋಲ ತೋರ್ಸಾರ, ಅಲ್ಲಿ ಎಲ್ಲಿ ಹೊಡಸು, ನೀ ಯಾವ ಜಾಗ ಹೇಳ್ತಿ ಹೇಳಿ ಹೊಡಸು, ನಾ ಪೂಜೆ ಮಾಡಿಕೊಡ್ತೀನಿ, ನೀರು ಅದಾವಲ್ಲೇ ಅಂತಂದ್ರು. ಇಷ್ಟು ಹೇಳಿದ ಅಂದ್ರೆ ಅದು ಯಾವ ದಿನ ಮುಹೂರ್ತ ನೋಡಿ ಅವ್ರು ಕರೆದ್ರು. ಕರೆದು ಅವ್ರು ಪೂಜೆ ಮಾಡಿ ಅರ್ಜೆಂಟ್ ಇತ್ತು ಪಟ್ಟಾಳಕ್ಕೆ ಹೋದ. ಅಲ್ಲಿ ಪ್ರವಚನದಾಗ ಹೇಳಿದ್ರು ನೋಡಿ, ಈಗ ತಮ್ಮನ ಹೊಲ್ದಾಗ ನೀರು ಬಿತ್ತು ನೋಡ.
3.75 ಇಂಚ್ ನೀರು 36 ವರ್ಷ ಆತ, ಇಂದಿಗೂ ಹಾಗೆ ಐತೆ. ಆದರೆ ನೀರು ಬಿದ್ದು ಅಂತ ನಾವು ಸುಮ್ಮನೆ ಕುಂದಿರ್ಲಿಲ್ಲ. ಒಂದು 10 ತೆಗ್ದು ತೆಗ್ಸೇನಿ, 10 by 10 plus 10, ಒಂದು ದೊಡ್ಡ ನಡಕ್ಕೆ ಒಂದು ಗ್ಯಾಪ್ ಇತ್ತು ಜಾಗ, ಅಲ್ಲಿ ಪೂರಾ ಕೆರೆ ಮಾಡ್ದಂಗೆ ಮಾಡೇವಿ. ಅಂದ್ರೆ ನೀರು ನಿಂದಿರ್ತಾವೆ. ಮನೆ ಮುಂದೆ ಒಂದು ಹೊಂಡ ಮಾಡೇವಿ, ಪೂರಾ ಮಡ್ಡಿ ನೀರು ಅದಕ್ಕೆ ಬರ್ತಾವೆ. ಅದು ಪೂರಾ ಸಿಮೆಂಟ್ ಮಾಡಿ 5 by 5 ಹೇಳಿದ್ರಪ್ಪ ಇದು 5 by 5 plus 5, ಅಲ್ಲಿ ಏನೂ ಸಿಮೆಂಟ್ ಕೆಲಸ ಇಲ್ಲ, ಬರೀ ನೆಲಾನ. ಯಾಕಂದ್ರೆ ಬೋರಿಗೆ ಚಾರ್ಜ್ ಆಗ್ಬೇಕಲ್ಲ, ಹಂಗೆ ಮ್ಯಾಲೆ ಹರಿದು ಹೋದ್ರೆ ಏನು ಉಪಯೋಗ ಆಕತಿ? ಹಿಂಗೆ ಎಲ್ಲೇ ಹೋದ್ರು ಗಿಡದ ಒಡ್ಡು ಸುಧಾ 400 ಮಾವಿನ ಗಿಡ ಮೊದಲು ಹಚ್ಕೊಂಡೆ. ಇವತ್ತು 6800 ಗಿಡ ಟೋಟಲ್ ಆ ಬಿಲ್ಡಿಂಗ್ ಅಲ್ಲಿ ಇದ್ರ ಹೊಲ್ದಾಗ. ಅದಲ್ದ ನಾವು ಯಾವಾಗಿಂದ ಇದನ್ನ ಮಾಡಾಕ್ತೇನೆ, 64,000 ಗಿಡ ಹಚ್ಚೇವಿ. ಈಗ ಇಲ್ಲೇ ಅಪ್ಪಾರ್ ನೋಡ್ರಿ, ನನ್ನ ಬರ್ತಡೇ ಕುಂದಿರ್ಸಿ ಇಲ್ಲಿ ಮಾವಿನ ಗಿಡ ಹಚ್ಚಿದ್ದೆ 104. ಆಮೇಲೆ ಉಳ್ಕಿ ಇವ್ರಂತಿ ಇಷ್ಟು ಮನಸ್ಸಲ್ಲೇ ಮಾಡ್ತಾರಲ್ಲ ಕೆಲಸ. ಈಗ ಇದ್ರೊಳಗೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇರಲಿ. ಇಲ್ಲಿ ಮುಂದೊಂದು ಎರಡು ಪ್ಲಾಂಟ್ ಅದ, ಶಿಮರುಬ ಅಂತ ಹೇಳಿ. ಅದು ನಾನು ಒಂದು ನಮ್ಮನ್ನ ಪುಸ್ತಕ ಓದೋದು ಕೆಟ್ಟ ಚಟ, 2-3 ವೀಕ್ಲಿ ಒಂದು ಮಂತ್ಲಿ ಓದೇ ಓದ್ತಿರ್ತೇನೆ. ಅವಾಗ ಅವರು ಡಾಕ್ಟರ್ ಜೋಶಿ ಅಂತ ಇಬ್ಬರು ಗಂಡ ಹೆಂಡತಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಾಗ PhD ಮಾಡಿ ಅವ್ರು ಅಲ್ಲಿ ಬೆಂಗಳೂರು ಕಡೆ ಹೋಗಿ ಒಂದು ಫಾರ್ಮ್ ಲ್ಯಾಂಡ್ ತೊಗೊಂಡು ಅಲ್ಲಿ ಮಾಡ್ಯಾರ, ಅಲ್ಲಿ ಬೆಳೆಸಿದ್ರು. ಅದು ನಮಗೆ ಅದ್ರ ಬಗ್ಗೆ ಅಷ್ಟಿಲ್ಲ, ಆದ್ರೆ ಅವ್ರು ಬರ್ದಿದ್ರು ಎಲ್ಲ ರೋಗಕ್ಕೆ ಮದ್ದಿದು ಅಂತ ಹೇಳಿ. ಕಡೆಗೆ ನಮ್ಮ ಅಂಗಡ್ಯಾಗ ಒಬ್ಬರು ಇದ್ದಿದ್ರು ಕಾರ್ಕೂನ್ ಲೆಕ್ಕ ಅಕೌಂಟೆಂಟ್ ಇದ್ದ, ಅವನಿಗೆ 3-4 ತಿಂಗಳಿಗೆ ಒಂದು ಬ್ಲೀಡಿಂಗ್ ಆಗುತ್ತೆ, ಒಟ್ಟ ಬ್ಲಡ್ ಹೋಗುದು. ಆಮೇಲೆ ಮತ್ತೆ ಏಸ್ ಅದು ಇದ್ದು ಅಂಥೇಳಿ ಹೋಗಿ 2-3 ದಿನ ಹಾಸ್ಪಿಟ್ಲಾಗ ಅಡ್ಮಿಟ್ ಆಗ್ತಿದ್ದ, ಬರ್ತಿದ್ದ. ನಾ ಏನೋ ನೋಡೋಣಂತೆ ಒಂದು ಡಬ್ಬಿ ತರಿಸಿದೆ, ತರಿಸಿ ಒಂದು ಅರ್ಧ ಡಬ್ಬಿ ಅವ್ನು ಕೊಟ್ಟು ಅವ್ನು ದಿನಾ ರೆಗ್ಯುಲರ್ ತೊಗೊಂಡ್ರೆ ಇವತ್ತಿಗೂ ಆ ಮನುಷ್ಯ ಬ್ಲೀಡಿಂಗೇ ಇಲ್ಲ. ಅಂದರೆ ಕೆಲವು ನೇಚರ್ನು ಹೆಂಗೈತೆ ಅಂದ್ರೆ, ನಾವು ಅದ್ರ ಕಾಳಜಿ ಮಾಡಿದ್ರೆ ಅದು ನಮ್ದು ಕಾಳಜಿ ಮಾಡ್ತೀವಿ. ನಾವೇನೈತಿ ಅದ್ರದ್ದೇ ನಿರ್ಲಕ್ಷ್ಯ. ನೋಡ್ರಿ, ನಾ ಸಣ್ಣವ್ರಿದ್ದಾಗ ದೇವ್ರ ಹುಬ್ಳಿಯಿಂದ ಮುರುಕಟ್ಟಿಗೆ ಹೋಗ್ಬೇಕಾದ್ರೆ ಕೈಯಾಗ ಚಾಪ್ಗಡ್ಡಿ ಹಿಡ್ಕೊಂಡು ಹೋಗ್ತಿತ್ತು. ಯಾಕಂದ್ರೆ ಅಷ್ಟು ಗಿಡ ಗಂಟಿ ಮುಳ್ಳು ಇವೆಲ್ಲ. ಈಗ ಹೋಗ್ರಿ ಅರ್ಬಸ್ತಾನ ನೋಡ್ದಂಗೆ. ಯಾಕಂದ್ರೆ ಇದಕ್ಕೇನು ಕಾರಣ? ನಾವೇ. ಈಗ ಯಾಕೆ ಇಷ್ಟೆಲ್ಲ ನೀರು ಮಳೆ ಈ ಥರ ಆಗಕತ್ತಾವಂದ್ರು ಇದಕ್ಕೆ ನೇಚರ್ ಮ್ಯಾಲೆ ನಾವೇನು ಅತ್ಯಾಚಾರ ಮಾಡಿದ್ವಿ, ಅದು ನಮ್ಮ ಮೇಲೆ ಈಗ ಪ್ರತಿಕಾರ ತೀರ್ಸಾಗ್ತದೆ. ಇವರು ಅದ್ರ ಬಗ್ಗೆ ನಮಗೆ ಇವ್ರಿಗೆ ಒಂಥರ ಅಂತಿರಲ್ಲ, ಸಮಾನ ಮನಸ್ಕರು. ಹಂಗೆ ಫ್ರೆಂಡ್ಶಿಪ್ ಕೂಡ್ಬೇಕಾದ್ರೂ ಒಂದು ಆ ಇದ್ರ ಮೇಲೆ ಅಪ್ಪಾರ ಜೋಡಿ ನಮ್ಗೆ ಒಂದು ಬೇಸ್ ಹಿಂಗೆ ಕುಂತು ಅದನ್ನ ನಾವು ಮಾಡ್ಕೊಂತ ಹೋದ್ವಿ. ಈಗ ಹೆಂಗೈತ್ರಿ, ಒಂದೊಂದು ಸಲ ಎಷ್ಟೋ ಸಲ ನಾನು ನೋಡ್ತೀನಿ. ಈಗ ಇವರು ನಾವು ಹೆಚ್ಚಾಗಿ ಇನ್ನೊಂದು ಏನೈತಿ, ಇವರು ಈ ಅಡ್ಬಿಂದ ಬಂದು ಬಿಟ್ಟಾರೆ.
ಈಗ ನಮ್ಮ ಗ್ರಾಮ ಭಾಷೆ ಒಳಗೆ ಹೇಳ್ತಾರೆ, ತವರೂರು ತಡ್ಕೋಡ ಗಂಡನೂರು ಗರ ಅಡಬಿದ್ದ ಹೊಂಟಾಳ ದೊಡವಾಳ ಅಂತ. ಇವರು ನಮ್ಮ ಲೈನ್ ಇಲ್ಲೇ ಇಲ್ರಿ, ಹಳೆ ರೋಡ್ಗೆ ಇಲ್ಲಿ ಬರ್ಬೇಕು ಇವ್ರ ಸಲುವಾಗಿ. ಹೀಗಾಗಿ ಅಲ್ಲಿ ಬರೋದು ಕಡಿಮೆ. ಆದ್ರೆ ಒಂದು ನೆನಪಾತು ಅಪ್ಪ ನೋಡು ಅಂತ ನಮ್ಗೆ ಸಮಾಧಾನ ಬರ್ತದೆ. ಅವರು ಮೊನ್ನೆ ಒಂದು ಇದನ್ನು ಕೇಳಿದ್ರು ನಾನು, ಬಿಹಾರದಾಗ ಮಖಾನದ್ದು ಬೋರ್ಡ್ ಮಾಡ್ಯಾರ ಅಂದ್ರೆ ನೋಡ್ರಿ, ನಾವು ಕಣ್ಣಿದ್ದು TV ನೋಡಿ ನಮಗೆ ತಲೆಯಾಗಿರೋದಿಲ್ಲ. ಅವ್ರು ಹೇಳಿ ಆ್ಯಕ್ಚುಲಿ ಮಖಾನ ಭಾರಿ ಹೆಲ್ದಿ ಫುಡ್ ರೀ ಅದು. ಎಲ್ಲ ಅಂದ್ರೆ ಕೊಳಚಿ ಇದ್ರೊಳಗೆ ತಾವರೆ ಹುಡ್ತೈತಲ್ಲ, ಅಲ್ಲಿ ಹುಡ್ತೈತಿ. ಈಗ ಅದನ್ನ ಎಷ್ಟು ಡೆವಲಪ್ ಮಾಡಿದ್ರಂದ್ರೆ ಫಾರಿನ್ ಕಂಟ್ರೀಸ್ಗೆ ಹೋಗ್ತೈತಿ. ನಿನ್ನೆ ಒಂದು ಮಖಾನ ತಂದು ಕೊಟ್ಟ ಅದಕ್ಕೆ. ಈಗ ಅದ್ರ ಯಾಕೆ ನಾನು ಅಂತೀನಿ, ಇಂಥವೆಲ್ಲ ಸಿಕ್ಕವ್ರಿಗೆ ಆಗೋದಿಲ್ಲ ರೀ. ನೋಡ್ರಿ, ಇಷ್ಟೆಲ್ಲ ಇದನ್ನು ಮಾಡ್ಬೇಕಂದ್ರೆ ತಿನ್ನೋ ಕೆಲಸ ಅಲ್ಲ. ಎಷ್ಟು ಮಂದಿ ಬರ್ತಾರೆ, ಎಷ್ಟೋ ಮಂದಿ ಆರೋಗ್ಯದಿಂದ ಇದಾಗಿ ಹೋಗ್ತಾರೆ. ಈಗ ನಮ್ಮದು ಹೆಂಗೆ ಮೊದಲಿಂದ ಸಾಧ್ಯ ಇದ್ದಷ್ಟು ನೋಡ್ರಿ, ನಾವು ನಮ್ಮ ಪೂರ್ತಿಯಾಗಿ ಬದುಕೋದಲ್ಲ, ಮತ್ತೊಬ್ಬರ ಸಲುವಾಗಿ ನಾವು ಬದುಕಿದ್ರೆ ಅದು ನಮ್ಮ ಜೀವನ ಸಾರ್ಥಕ ಅದ. ಹಿಂಗೆ ಇದೊಂದು ಮೊದಲಿಂದ ಮಾಡ್ಕೊಂಡು ಬರ್ತೇವೆ. ಈಗ ಇದು ಸಮರ್ಥ ನಮಗಂತ ನಾ ಕೊಡ್ತೇನೆ. ನನ್ನ ನೋಡಿ ನಮ್ಮಲ್ಲಿ ಟವರ್ನ್ಯಾಗ 27 ಜನ ಹೈಕೋರ್ಟ್ ಲೀಡರ್ಸ್ ಅದ. ಆಮೇಲೆ ಟೋಟಲ್ 900 ಮಂದಿ ವರ್ಕರ್ಸ್ ಅದ. ನಾ ಏನಂತೀನಿ, ಆ ಗಳಿಸಿದ ಎಷ್ಟು ಬಿಟ್ಟೆ ನಾ ಅದ್ರ ಲೆಕ್ಕ ಹಾಕೋದಿಲ್ಲ. 900 ಮಂದಿಗೆ ಉಪಜೀವನ ರಾತ್ರಿಯಲ್ಲೇ ಎಷ್ಟು ಜನ ಕೆಲಸ ಮಾಡ್ತಾರೆ. ಈಗ 900 ಮಂದಿ ಅಂದ್ರೆ ಅವ್ರ ಮನ್ಯಾಗ 4 ಮಂದಿ ಇರ್ತಾರೆ. ಇಲ್ಲಿ 4000 ಮಂದಿಗೆ ಆ ಭೂಮಿ ಅನ್ನ ಕೊಡ್ತೇವೆ. ಏನೇನೂ ಇದ್ದಿದ್ದಿಲ್ರಿ. ನಾ ಇಲ್ಲೇ ಪ್ರಾಕ್ಟೀಸಿಗೆ ಸ್ಕೂಲ್ ಹೋಗ್ಬೇಕಾರ ಅಲ್ಲಿ ಮುಂಜಾನೆ ಸೂಸು ಮಾಡಿ ಹೋಗ್ತಿದ್ವಿ. ಅಂಥ ಜಾಗ ಈಗ ಅದು 1 ಎಕರೆ ಜಾಗ ಐತಿ. ಆದ್ರೆ ಅದೆಲ್ಲ ನಮ್ದಂತಲ್ಲ, ನಾವೇನು ಒಟ್ಟು ಏನಾರ ಒಂದು ಕೆಲಸ ಮಾಡ್ತೀವಿ. ಲೈನ್ ಬಜಾರ್ದಾಗ ಒಂದು ಗುಡಿ ಕಟ್ಟೆ, ಅದಕ್ಕೆ ನಾ ಟ್ರಸ್ಟಿ ಆಮೇಲೆ ಆದ. ನನಗೆ ಟ್ರಸ್ಟಿ ಆಗೋ ಇಂಟ್ರೆಸ್ಟ್ ಎಲ್ಲೂ ಇಲ್ಲ. ನಾ ಇದ್ರೊಳಗೂ ಭಾಗವಹಿಸೋದಿಲ್ಲ. ಆದ್ರೆ ಚಲೋ ಕೆಲಸ ಆಕೈತಿ, ಮಾಡ್ಬೇಕು, ಬಿಡಬಾರ್ದು. ನೀವು ನೋಡಿರ್ಬೇಕು, ಹನುಮಾನ್ ದೇವ್ರ ಗುಡಿಯಿಂದ ಮ್ಯಾಲೆ ಹೋಗ್ಬೇಕಾರೆ ರೈಟಿಗೆ ಐತಿ ನೋಡ್ರಿ, ಸಂಗಮರವ್ರ ಕಲ್ಲಿನ ಗುಡಿ ಐತಿ. ಅಂದ್ರೆ ಅವಾಗ ಏನೈತ್ರಿ, ನಮ್ಮ ಮಂದಿಯೊಳಗೆ ದುಡ್ಡು ಸಾಕಷ್ಟು ಕೊಟ್ರೆ ಯಾರೊಬ್ಬರಿಗೂ ನಿಂದ್ರಾಕ ಒಂದು ಮಿನಿಟ್ ಪುರ್ಸತ್ತಿರೋದು. ಆದ್ರೆ ಸುಮ್ಮನಾರ ಇರ್ತಾರೇನು, ಇದು ಹಿಂಗೆ ಯಾಕೆ ಮಾಡಿದ್ರಿ, ಅದು ಹಂಗೆ ಯಾಕೆ ಮಾಡಿದ್ರಿ ಕೇಳೋರ ಭಾಳ. ಹಿಂಗಾಗಿ ಒಂದ್ಸಲ ಎಲ್ಲಿದಚ್ಚಿ ಬಿಡೋಪ್ಪ ರಾಡಿ, ಯಾಕಂದ್ರೆ ಹುಡುಗರು ಸಣ್ಣ ಅವಾಗ 4-5 ಅಂಗಡಿ ಮಾಡ್ಕೊಂಡು ಕುಂತೆ, ಹೆಂಗೆ ಇದನ್ನು ಮಾಡೋದು ಅಂತ ನಾನು ನೋಡ್ರಿ. ಕೆಲವು ಸಲ ಶರಣರ ಸಂಗತಿ ಏನಾಕೈತಿ, ಈಗ ಇವರು ನಮ್ಮ ಆರೋಗ್ಯ ಸುಧಾರಿಸಿ ಅದರ ಮೇಲೆ ಈ ನೇಚರ್ ಬಗ್ಗೆ ಅಂತ ನಮ್ಗೆ ಅವ್ರಿಗೆ ಪ್ರತಿಯೊಂದರೊಳಗೂ ಕರೆಕ್ಟ್ ಆಕೈತಿ. ಆಮೇಲೆ ನಾನು ನಮ್ಮ ಹೇಳಿದೆ ಊಟ ಮಾಡ್ಬೇಕಾದ್ರೆ ನಮ್ಮ ಕಮತಿಗೆ, ಇನ್ನು ನಾ ಗುಡಿ ಕೆಲಸ ಬಿಟ್ಟು ಬಿಡ್ತೇನೆ ಅಂತ. ಅವ್ನು ಹೋಗಿ ಅಲ್ಲಿ ದೇವ್ರ ಬಳಿಯಾಗ ಈಗ ಆ ನಾಗಭೂಷಣ ಶಿವಗಳು ಶಿಷ್ಯರಲ್ಲ, ಸಿದ್ಧ ಶಿವಗಳಂತೆ.
ಭಾಳ ಅಂದ್ರೆ ಭಾಳ ಅವರು ಪ್ರಾಂತೀಯ ಅಧ್ಯಕ್ಷರಿದ್ರು. ಎದ್ರಾಗ ಈ RSS ಇದಿರುತ್ತಲ್ಲ ಸಂಸ್ಥಾ, ಅದ್ರಾಗ 1.5 ವರ್ಷ ಈ ಎಮರ್ಜೆನ್ಸಿ ಟೈಮ್ದಾಗ ಜೈಲ್ನಾಗಿದ್ದು ಬಂದು ಅವರು ಅಲ್ಲಿಂದ ಏನಾಯ್ತು ಅಂದ್ರೆ ಮುಂಜಾನೆ ವಸ್ತಿ ಗಾಡಿಗೆ ಬಂದ್ಬಿಟ್ರು. ಯಾಕ್ರಿಪ್ಪ ನೀವು ಯಾಕೆ ಬಂದ್ರಿ ಹೇಳಿದ್ರೆ ನಾವು ಬರ್ತಿದ್ದೆ ಅಂತಂದೆ. ಇಲ್ಲಪ್ಪ ನೀವು ಗುಡಿ ಕೆಲಸ ಬ್ಯಾಡ ಅಂದಿ ಅಂತಂದ್ರು. ಹೌದು ಬಿಡ್ರಿಪ್ಪ, ಏನು ಮಾಡಿ ಹುಡುಗರು ಸಣ್ಣ ಯಾರು ಮಾಡೋರು, ನಾನು ಒಬ್ಬನೇ, ನಮ್ಗೆ ಅಣ್ತಂಬ್ರಿಲ್ಲ, ನಮ್ಮ ಬ್ರದರ್ ಮೊದ್ಲ ತೀರ್ಕೊಂಡ್ರು. ಹಿಂಗಾಗಿ ಅಂತ ಹೇಳಿದೆ. ಅವ್ರೇನಂದ್ರೆ ಹೊಡ್ತೈತ್ರಿ, ಹುಚ್ಚ ಹಳೆಯವ್ರು ಹುಚ್ಚ, ಗುಡಿ ಕೆಲ್ಸಕ್ಕೆ ಒಂದು ಇಟ್ಟಂಗಿ ಇಡ್ಬೇಕಂದ್ರೆ 7 ಜನ್ಮದ ಪುಣ್ಯ ಬೇಕು. ನಿನಗೆ ಇಡೀ ಗುಡಿನ ಕರಾಗತ್ತೈತಿ, ಮತ್ತೆ ಯಾಕೆ ಬೇಡ ಅಂತಿ ನೋಡ್ರಿ. ಅಂದ್ರೆ ಕೆಲವು ಸಲ ಇಂಥವ್ರ ಮಾತು ಕೇಳ್ತೀವಲ್ಲ, ಅವಾಗ ನಾ ಅಂದೆ ಇಲ್ರಿ ಎಲ್ಲ ಆತ, ನಂದು ಯಾರು ಮಾಡೋರು ಅಂದೆ. ನೀ ಅವನು ಮಾಡು, ಅವನಿಂದ ಮಾಡ್ತಾನೆ. ನಾವು 9 by 18 ಅಂಗಡಿ ಒಳಗೆ CBT ಮುಂದೆ ಅಂಗಡಿ ಚಾಲು ಮಾಡಿದ್ವಿ 71ನೇ ಇಸ್ವಿ. ನೀವು ಎಡಬಲ ಯಾರು ನೋಡಿದ್ರೆ ನೋಡಿರ್ಬೇಕು, ಗೋಸಾಲ್ ಕ್ರಾಸ್ ಅಂತ. ಅಲ್ಲಿಂದ ಇದು ಇವತ್ತಿನ ತಾರೀಕಿಗೆ 22,000 ಸ್ಕ್ವೇರ್ ಫೂಟ್ ನಮ್ದು ಬರೇ ಅರ್ಬಿ ಅಂಗಡಿ ಐತಿ ಅಲ್ಲಿ ಹೊಸಲ್ಟವ್ರು. ಮತ್ತು ಎಷ್ಟೋ ಮಂದಿ ವ್ಯವಸಾಯ ಮಾಡ್ತಾರೆ, ಹರ್ಷಾದವ್ರು ಅದಾರೆ. ಹಿಂಗೆ ಅಂದ್ರೆ ಯಾಕೆ ನಾ ಅಂತೇನೆ, ಕೆಲವೊಂದು ಏನಕ್ಕಾವು ಇಂಥವ್ರ ಸಂಗತಿ ಇದ್ವಿ ಅಂದ್ರೆ ಸೂಜಿಗಲ್ಲಿನ ಜೋಡಿ ತಿಕ್ಕಿದ್ರೆ ಕಬ್ಬಣ ಸುಧಾ ಸೂಜಿಗಲ್ಲ ಆಗ್ತೈತಿ. ಯಾವಾಗಾರ ಅವ್ನು ಬಂದು ಇವ್ರ ಜೋಡಿ ಚರ್ಚೆ ಮಾಡ್ತೀವಿ, ಜಗಳ ಮಾಡ್ತೀವಿ, ಇವ್ರು ಬರ್ರಿ ಸಾವ್ಕಾರ ಅಂತಾರೆ. ಸಾವ್ಕಾರ ಅನ್ಬೇಡ್ರಿಪ್ಪ ನಮ್ಗೆ, ಅಂಗಡಿಗೆ ಬರೋರಿಗೆಲ್ಲ ನಾವು ಸಾವ್ಕಾರ ಅಂತ. ಒಬ್ಬವ್ರು ಕೇಳ್ದ, ಅಲ್ಲೂ ಒಂದು ಡೋರ್ ಹರಿದೈತಿ ಅವ್ನು ಸಾವ್ಕಾರ ಅಂತೇಳಿ, ಹುಚ್ಚಿನ ಸಣ 1 ರೂಪಾಯಿ ಕೊಟ್ಟು ಹೋಗ್ತಾರ, ನಮ್ಮ ಕಡೆ ಏನು ತೊಗೊಂಡು ಹೋಗುದು ನಾವು, ಮತ್ತು ಅವ್ನು ನಮಗೆ ಸಾವ್ಕಾರ ಅಲ್ಲ. ಇವತ್ತಿಗೂ ನೋಡ್ರಿ ಆ ದೇವಸ್ಥಾನ ಶ್ರೀಧರ್ ಪಾಠ ಬಂದೇವಿ ಚಲೋ. ಈಗ ಅಂಗಡಿಯಾಗ 55 ಆಳದಾರ ಅದಾರ. ಮತ್ತು ಎಲ್ಲ ಇದು ನಡೀತೈತಿ. ಸಣ್ಣ ಮಗ ಅಂಗಡಿ ಸಂಭಾಳಿಸ್ತಾನೆ, ದೊಡ್ಡ ಹೊಲ್ದಾಗ ಇರ್ತಾನೆ. ನಾವು ನೋಡ್ರಿ ನಂದು ಮೇನ್ ಚಾಯ್ಸ್ ಅಂದ್ರೆ ಇವು ಏನು ಗಿಡ ಗಂಪಡಿ ಗುಡ್ಡ ಅದನ್ನ ಅಡ್ಡಾಡೋದೊಂದು ಚಟಾನ ರೀ ಮೊದಲಿಂದ. ಇವ್ರ ಅಪ್ಪಾರ ಯಾವ ಪಾದ ಈ ಥರ ನಮ್ಗೆ ಹೇಳಿಲ್ಲ ಕೇಳಿಲ್ಲ, ಸಡನ್ ನಾಳೆ ಪಾದಯಾತ್ರೆ ಬರ್ತೈತಿ ಅಂದ್ರು. ಅದು ಒಂದು 2-4 ದಿನ ಹೇಳಿದ ಮೊದಲು ಹೇಳಿದ್ರೆ ಏನಾಕೈತ್ರಿ, ನಮ್ಮ ತೊಂದರೆನ ಹಾಕಿದ್ದೆ. ಅಂದ್ರೆ ನಮಗೇನು ಬೇರೆ ಏನಾಗಲಿಲ್ಲ ಅಂದ್ರೆ ನಮ್ಮ ಕೈಲಿ ಏನು ಸೇವೆ ಆಗ್ತೈತಿ ಅದನ್ನು ಮಾಡ್ತೀವಿ. ಈಗ ಅಪ್ಪಾರ ಬಗ್ಗೆ ಹೇಳ್ಬೇಕಂದ್ರೆ ಮನುಷ್ಯ ನಿರೋಗಿ ಆಗಿ ಹೋಗ್ತಾನೆ, ಇಷ್ಟು ಮಾತ್ರ ಖಾತ್ರಿ. ಈಗ ನಂದ ಉದಾಹರಣೆ ತೊಗೊಂಡ್ಬಿಟ್ರಿ. ಇವತ್ತು ನೋಡ್ರಿ ನನಗೆ 80 ವಯಸ್ಸು ನಡೀತಾವೆ, ಆದ್ರೆ ಈಗೂ 4 ಕಿಲೋಮೀಟ್ರ್ ತನಕ ಹೋಗತ್ತೀನಿ. ಆಮೇಲೆ ಮುಂಜಾನೆ 45-50 ನಿಮಿಷ ವರ್ಕೌಟ್ ಮಾಡ್ತೇನೆ ಮನ್ಯಾಗ. ಇಷ್ಟೆಲ್ಲ ಮಾಡಿದ್ರು ಹೆಲ್ದಿ ಅದೇ ಅಂದ್ರೆ ಈಗ ರಾತ್ರಿ ಊಟ ಇಲ್ಲ. ಇವ್ರ ಸಹವಾಸ ಅಂದ್ರೆ ಉಪಾಸಿ ಸ್ವಾಮಿಗಳು ಅನ್ನೋದ್ರಿ ಅವ್ರಿಗೆ. ತಾವು ಉಪವಾಸ ಮಾಡ್ತಾರ, ನಮಗೂ ಮಾಡಿಸ್ತಾರೆ. ಹಿಂಗೆ ಕೆಲವು ಸಲ ಎಷ್ಟೋ ಈ ಮುಂದೆ ಕರಿಯಪ್ಪ ಅವ್ರನ್ನ ಮುಂದ್ಕೊಂಡು ಇರಾರ.
ಅದಕ್ಕೆ ಅಪ್ಪ ನಿನ್ನೆ ಬಂದಿದ್ದೆ ನಾನು. ನಾ ಬರ್ತೇನ್ರಿಪ್ಪ, ನಾನು ಎಲ್ಲ ಬಿಟ್ಟು ನಮಗೆ ಯಾಕೆ ಹಾಕಿದ್ರಿ ಅಂತಂದೆ. ಅವ್ರಿಗೇನು ಅವ್ನ ತಲೆಯಾಗ ಏನು ಬರ್ತೈತೋ ಹೇಳಾಕ್ ಬರೋಲ್ರಿ. ಈಗ ಅನ್ನಲ್ಲ ಮೋದಿ ಅವ್ರ ಬಗ್ಗೆ 13ನೇ ಇಸ್ವಿಯಾಗ ಅವ್ರು ಹೇಳಿದ್ರು, ಇವರು ಮುಂದಿನ ಪ್ರಧಾನಮಂತ್ರಿ ಆಕಾರಂತ. 14ರಾಗ ಅವ್ರು ಆಗೇ ಬಿಟ್ರು. ಈಗ ಎಷ್ಟು ವರ್ಷ ಆತು ನೋಡ್ರಿ, 15 ವರ್ಷ ಆತ. ಈಗ ಮತ್ತೆ ಇನ್ನೊಂದು ಪೀರಿಯಡ್ ಅಂದ್ರೆ ಇವೆಲ್ಲ ಕೆಲವು ಏನದಾವ, ಇವರು ನಾವು ಹೇಳಿದ್ದು ಅಲ್ರಿ, ಅವ್ರ ಮನಸ್ಸಿನಾಗ ಒಮ್ಮೆ ಏನು ಬರ್ತೈತಿ ಅದು ಆಗೋದನ್ನ ಗ್ಯಾರಂಟಿ. ನಂದು ಇಷ್ಟು ಹೇಳಿ.
ಸಜ್ಜನರ ಸಂಘವುದು ಹೆಜ್ಜೇನು ಸವಿದಂತೆ ಯಾರ ಸಂಘ ಮಾಡಬೇಕು? ನಿಸರ್ಗ ಪ್ರೇಮಿಯವರು ನಿಸರ್ಗವನ್ನು ಯಾವ ರೀತಿಯಾಗಿ ನಿರೂಪಣೆ ಮಾಡಬೇಕೆಂತ ತಿಳಿಸಿಕೊಂಡಂತಹ ಭಂಡಾರಿ ಸರ್.